ಹೊಂಚು ಹಾಕಿ ಎಳೆದು ಮಂಚದ ಮ್ಯಾಲೆ, ಹೊಂಚು ಹಾಕಿ ಎಳೆದು ಮಂಚದ ಮ್ಯಾಲೆ ಕೆಡವಿಕೊಳ್ತೇವಂತ ಮಿರಿ ಮಿರಿ ಮಿರುಗೋ ಮಹಡಿ ಮನೆ ಒಳಗೆ ಸೇರಿರ್ತಾಳ ಯಾವಾಗ್ಲೂ. ಹಿಡಿಯಲು ಹೋದ್ರ ಜಾರ್ತಿರ್ತಾಳ ರಾಣಿ ಮಹಾರಾಣಿ. ಸಂಚಲ್ಲ ಸಂಜಿ ನಂಚಕ್ ಬೇಕು ಅಂದ್ರೆ ಹೊಂಚು ಹಾಕ್ಲೇಬೇಕಲ್ವಾ. ಹೊಂಚು ಹಾಕಿ ಎಳೆದು ಮಂಚದ ಮೇಲೆ ಕೆಡವಿಕೊಳ್ತೇವಂತ, ಹೊಂಚು ಹಾಕಿ ಎಳೆದು ಮಂಚದ ಮ್ಯಾಲೆ ಕೆಡವಿಕೊಳ್ತೇವಂತ ಮಿರಿ ಮಿರಿ ಮಿರುಗೋ ಮಹಡಿ ಮನಿ ಒಳಗೆ ಸೇರಿರ್ತಾಳ ಯಾವಾಗ್ಲೂ. ಹಿಡಿಯಲು ಹೋದ್ರ ಜಾರ್ತಿರ್ತಾಳ ರಾಣಿ ಮಹಾರಾಣಿ. ಸಂಚಲ್ಲ ಸಂಜಿ ನಂಚಕ್ ಬೇಕು ಅಂದ್ರೆ ಹೊಂಚು ಹಾಕ್ಲೇಬೇಕಲ್ವಾ, ಹೊಂಚು ಹಾಕ್ಲೇಬೇಕಲ್ವಾ. ಇಲ್ಲಿ ಮಹಡಿ ಮನಿ ಅಂದ್ರೆ ಮಿರಿ ಮಿರಿ ಮಿರುಗೋ ಮಹಡಿ ಮನಿ ಅಂದ್ರೆ ಕಣ್ಣಿಗೆ ಚಂದ ಕಾಣಿಸುವ ಆ ಉಪ್ಪಿನಕಾಯಿಯ ಜಾಡಿ. ಒಳಗೆ ಸೇರಿರ್ತಾಳ ಅಂದರೆ ಆ ಒಳಗಿರುವ ಉಪ್ಪಿನಕಾಯಿ ಒಳಗೆ ಸೇರಿರ್ತಾಳ ಯಾವಾಗಲೂ ಅಂದರೆ ಆ ಒಳಗಿರುವ ಉಪ್ಪಿನಕಾಯಿಯ ಹೋಳುಗಳು, ಹೋಳು. ಚಮಚ ಒಳಗಿಟ್ಟು ತೆಗೆದುಕೊಳ್ಳಲು ಪ್ರಯತ್ನಿಸಿದಾಗ ಆ ಹೋಳು, ಉಪ್ಪಿನಕಾಯಿಯ ಹೋಳು ಚಮಚದಿಂದ ಜಾರಿ ಬೀಳ್ತಿರ್ತದೆ. ಅದಕ್ಕೆ ಹಿಡಿಯಲು ಹೋದ್ರ ಜಾರ್ತಿರ್ತಾಳ ರಾಣಿ ಮಹಾರಾಣಿ. ಉಪ್ಪಿನಕಾಯಿ ಎಂಥ ಸೊಗಸಾಗಿರ್ತದೆ ಸವಿಯಲು, ಅದರ ರುಚಿ ಅಂದರೆ ಇಷ್ಟಪಟ್ಟವರಿಗೆ ಅದರ ಗಮ್ಮತ್ತು ಮಜಾ ಗೊತ್ತಿರ್ತೈತಿ. ಆನಂತರ ಹೊಂಚು ಹಾಕಿ ಎಳೆದು ಮಂಚದ ಮ್ಯಾಲೆ, ಅದು ಚಮಚದಿಂದ ತೆಗೆಯುವಾಗ ಜಾಡಿಯಿಂದ ಜಾರಿ ಬೀಳುವ ಸಾಧ್ಯತೆ ಇರುತ್ತಲ್ಲ, ಅದಕ್ಕೆ ಹೊಂಚು ಹಾಕಿ ಎಳೆದು. ಮಂಚ ಅಂದರೆ ಇಲ್ಲಿ ನಮ್ಮ ನಾಲಿಗೆಗೆ ಹೋಲಿಸಲಾಗಿದೆ. ಮಂಚದ ಮ್ಯಾಲೆ ಕೆಡವಿಕೊಳ್ತೇವಂತ ಅಲ್ಲಿ ಬೀಳಿಸ್ಕೊಳ್ಳೋದು. ಸಂಜಿ ಸಂಚಲ್ಲ, ನಮ್ಮ ಮನೆಯ ಉಪ್ಪಿನಕಾಯಿಯ ಜಾಡಿಯಲ್ಲಿರುವ ಉಪ್ಪಿನಕಾಯಿಯನ್ನು ನಾವೇ ತೆಗೆದುಕೊಳ್ತಿರುವುದು. ಇದರಲ್ಲಿ ಯಾವ ಸಂಚು ವಂಚನೆ ಏನೂ ಇಲ್ಲ. ಸಾಯಂಕಾಲ ನಂಚಿಕೊಳ್ಳಲು ಊಟಕ್ಕಾದರೂ ಸರಿ, ಮತ್ತು ಬೇರೆ ಇನ್ಯಾವುದೇ ಇತರೆ ಅಭ್ಯಾಸವುಳ್ಳವರು ಯಾವುದಕ್ಕಾದರೂ ಸರಿ, ಹೊಂಚು ಹಾಕಿ ನಂಚಲಿಕ್ಕೋಸ್ಕರ ಉಪ್ಪಿನಕಾಯಿಯನ್ನು ಪಡೆದುಕೊಳ್ಳುವ ಜಾಡಿಯಿಂದ ಹೊರತೆಗೆದು ನಾಲಿಗೆ ಮೇಲೆ, ಮಂಚಕ್ಕೆ ಹೋಲಿಸಿರುವ ನಾಲಿಗೆಯ ಮೇಲೆ ಅದನ್ನು ಇಟ್ಟು ಅದರ ರುಚಿ ಸವಿಯುವ ಪ್ರಯತ್ನದಲ್ಲಿ ಹೊಂಚು ಹಾಕಿ ಪಡೆದುಕೊಳ್ತಾರೆ. ನನಗೆ ಉಪ್ಪಿನಕಾಯಿಗಿಂತ ಉಪ್ಪಿನಕಾಯಿ ಮಿರಿಮಿರಿ ಮಿರುಗುವ ಉಪ್ಪಿನಕಾಯಿಯ ಜಾಡಿ ಚಿಕ್ಕಂದಿನಿಂದ ಬಹಳ ಇಷ್ಟ. ಹಾಗಾಗಿ ಅದು ಯಾಕೋ ಈ ಸಾಲುಗಳು ಬರೆದೆ, ತಾವು ಕೂಡ ಆಲಿಸಿದಿರಿ. ಆಲಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಶ್ರೋತೃಗಳೆಲ್ಲರಿಗೂ ಆಲಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು ಮತ್ತೊಮ್ಮೆ. Thank you.